ಹೊಸ ವರ್ಷ ಬರ್ತಿದೆ ಅಂತಂದ್ರೆ ಎಲ್ಲರ ಮನಸ್ಸಲ್ಲೂ ಒಂದೇ ಆಸೆ ಇರುತ್ತೆ, ಈ ಸಲ ಬದುಕು ಚೆನ್ನಾಗಿರ್ಬೇಕು ಅಂತ. ಆದರೆ ಕಳೆದ ವರ್ಷ ನಮಗೆ ಒಂದು ವಿಷಯ ಸ್ಪಷ್ಟವಾಗಿ ಕಲಿಸ್ತು. ದಿನಾಂಕ ಬದಲಾದ್ರೆ ಬದುಕು ಬದಲಾಗಲ್ಲ. ನಾವು ನಮ್ಮೊಳಗೆ ಏನಾದ್ರೂ ಬದಲಾವಣೆ ಮಾಡ್ಕೊಂಡ್ರೆ ಮಾತ್ರ ಬದುಕು ಬದಲಾಗುತ್ತೆ. ಈ ವರ್ಷ ಬಹಳ ಜನ ಅನುಭವಿಸಿದ್ರು. ನಾವು ಎಷ್ಟು ಕಷ್ಟಪಟ್ಟಿದೀವಿ ಅನ್ನೋದು ಯಾರಿಗೂ ಕಾಣಲ್ಲ. ನಾವು ರಾತ್ರಿ ನಿದ್ದೆ ಮಾಡದೆ ಯೋಚನೆ ಮಾಡಿದ್ದು, ಒಳಗೊಳಗೆ ತೊಂದರೆ ಪಟ್ಟಿದ್ದು, ಮೌನವಾಗಿ ಹೋರಾಟ ಮಾಡಿದ್ದು ನಮಗಷ್ಟೇ ಗೊತ್ತು. ಹೊರಗಿನಿಂದ ನೋಡೋರ್ಗೇನ್ ಸ್ವಾಮಿ, ರಿಸಲ್ಟ್ ಮಾತ್ರ ಕಾಣಿಸುತ್ತೆ. ಈ ವರ್ಷ ಇನ್ನೊಂದು ಸತ್ಯ ಕೂಡ ತೋರಿಸ್ತು, ಕೈಯಲ್ಲಿ ಹಣ ಇರೋದು ಅಷ್ಟು ಮುಖ್ಯ ಅಂತ. ಮಾತು, ಕನಸು, ಪ್ರತಿಭೆ ಇವೆಲ್ಲ ಇದ್ದರೂ ಹಣ ಇಲ್ಲ ಅಂದ್ರೆ ಬದುಕು ಮುಂದೆ ಹೋಗೋದೇ ಕಷ್ಟ ಸ್ವಾಮಿ. ಬಹಳ ಜನ ಇದನ್ನ ನೇರವಾಗಿ ಅನುಭವಿಸಿದ್ರು. ಅದಕ್ಕೆ ಹೊಸ ವರ್ಷಕ್ಕೆ ದೊಡ್ಡ ಕನಸು ಬರೆಯೋದು ಬಿಟ್ಟು ಒಂದು ಸರಳ ತೀರ್ಮಾನ ಮಾಡೋಣ. ಏನಾದ್ರೂ ಒಂದು ಕೌಶಲ್ಯ ಕಲಿಯೋಣ. ಚಿಕ್ಕದಾದ್ರೂ ಪರವಾಗಿಲ್ಲ, ಆದರೆ ದಿನವೂ ಮುಂದಕ್ಕೆ ಹೋಗೋ ಹಾಗಿರ್ಲಿ. ಇನ್ನೊಂದು ವಿಷಯ ಬಹಳ ಚೆನ್ನಾಗಿ ಗೊತ್ತಾಯ್ತು. ಜನ ಜಾಸ್ತಿ ಇದ್ರು ನಮ್ಮ ಜೊತೆ ನಿಲ್ಲೋದು ತುಂಬಾ ಕಡಿಮೆ. ಸಹಾಯ ಬೇಕಾದಾಗೆಲ್ಲ ಎಲ್ರೂ ಬ್ಯುಸಿಯಾಗ ಹೋಗ್ತಾರೆ. ಅಷ್ಟೇ ಜೀವನ. ಅದಕ್ಕೆ ಮುಂದಿನ ವರ್ಷ ಒಂದು ಮಾತು ನೆನ್ಪಿಟ್ಕೊಳ್ಳೋಣ. ಎಲ್ಲರನ್ನು ಖುಷಿ ಪಡಿಸೋ ಪ್ರಯತ್ನ ನಮ್ಮಲ್ಲಿ ಬೇಡ. ನಮ್ಮ ಮನಸ್ಸಿಗೆ ಶಾಂತಿ ಕೊಡೋ ಜನರನ್ನ ಮಾತ್ರ ಹತ್ರ ಇಟ್ಕೊಳ್ಳೋಣ. ಒಬ್ರೇ ಇದ್ರು ಶಾಂತಿಯಾಗಿರ್ಬೇಕು, ಅದೇ ಸಾಕು. ಇದ್ರೆ ನೆಮ್ಮದಿಯಾಗಿರ್ಬೇಕು. ಹೊಸ ವರ್ಷ ಅಂದ್ರೆ ನಾವು ದೊಡ್ಡ ದೊಡ್ಡ ತೀರ್ಮಾನ ಮಾಡ್ತೀವಿ, ಇವತ್ತಿಂದ ಹೀಗೆ, ನಾಳೆಯಿಂದ ಹಾಗೆ ಅಂತ. ಆದ್ರೆ ನಿಜವಾಗಿ ಬದುಕು ಬದಲಾಗೋದು ದೊಡ್ಡ ಮಾತಿನಿಂದಲ್ಲ, ದಿನದ ಚಿಕ್ಕ ಕೆಲಸದಿಂದ. ಪ್ರತಿದಿನ ಸ್ವಲ್ಪ ಒಳ್ಳೆಯದಾಗಿ ನಾವು ಬದಲಾದ್ರೆ ಸಾಕು. ನಾಳೆ ಬದಲಾಗ್ತೀವಿ ಅನ್ನೋ ಯೋಚನೆ ಬಿಟ್ಟು ಇವತ್ತು ಒಂದು ಹೆಜ್ಜೆ ಇಡೋಣ. ಹೊಸ ವರ್ಷ ಹೊಸ ಅವಕಾಶ ಕೊಡಲ್ಲ, ನಾವು ಸಿದ್ಧರಾಗಿದ್ರೆ ಮಾತ್ರ ಅವಕಾಶ ಕಾಣಿಸುತ್ತೆ. ಈ ವರ್ಷ ಹೋಗ್ತಿದೆ, ಹೊಸ ವರ್ಷ ಬರ್ತಿದೆ. ಆದ್ರೆ ನಾವು ಹಳೆಯ ತಪ್ಪುಗಳನ್ನ ಅಲ್ಲೇ ಬಿಡೋಣ. ಮುಂದಿನ ವರ್ಷ ಪಶ್ಚಾತ್ತಾಪ ಅಲ್ಲ, ಸ್ವಲ್ಪ ತೃಪ್ತಿ ಇರ್ಲಿ. ನಾವು ಪ್ರಯತ್ನ ಮಾಡ್ತಿದ್ದೀವಿ ಅನ್ನೋ ಭಾವನೆ ಇರ್ಲಿ, ಅದೇ ಸಾಕು. ಈ ಮಾತು ನಿಮ್ಗೆ ಒಂಚೂರು ತಟ್ಟಿದ್ರೆ ಚಾನಲ್ ಜೊತೆ ಇರಿ. ಮುಂದಿನ ವರ್ಷ ನಮ್ಮದಾಗಿರ್ಲಿ.